ಹಳೆ ದಾಂಡೇಲಿಯ ಶ್ರೀ ಮಂಗಳಾದೇವಿ ದೇವಸ್ಥಾನದಲ್ಲಿ ವಾರ್ಷಿಕೋತ್ಸವ ಕಾರ್ಯಕ್ರಮವು ಸಂಪನ್ನಗೊಂಡಿತು. ಇದೇ ಸಂದರ್ಭದಲ್ಲಿ ಸಾಮೂಹಿಕವಾಗಿ ಭಜನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ವಾರ್ಷಿಕೋತ್ಸವದ ನಿಮಿತ್ತ ಶ್ರೀ ಮಂಗಳಾದೇವಿ ಹಾಗೂ ಪರಿವಾರ ದೇವರುಗಳಿಗೆ ನೂರ ಒಂದು ಎಳನೀರಿನ ಅಭಿಷೇಕ, ಅರಿಶಿಣ ಕುಂಕುಮ ಅಭಿಷೇಕ, ಗಂಧದ ಅಭಿಷೇಕ, ನಂತರ ಕ್ಷೀರಾಭಿಷೇಕ, ಪಂಚಾಮೃತಾಭಿಷೇಕ ನಡೆದು ಅಮ್ಮನವರಿಗೆ ವಿಶೇಷವಾಗಿ ಕನ್ನಡಿ ಅಲಂಕಾರ ಪೂಜಾ ಕಾರ್ಯಕ್ರಮವು ಜರುಗಿತು.
ಓಂ ಪದ್ಮನಾಭಾಯ ನಮಃ. ಓಂ ಅಧ್ಯಕ್ಷಾಯ ನಮಃ. ಓಂ ಹೇಮಂಗಾಯ ನಮಃ. ಓಂ ದಕ್ಷಿಣಾಮುಖಾಯ ನಮಃ.
ಮುತ್ತೈದೆಯರಿಂದ ಅರ್ಚಕರ ಮೂಲಕ ಅಮ್ಮನವರ ಹಾಗೂ ಪರಿವಾರ ದೇವರು ಸೇರಿಸಿ ಸಹಸ್ರನಾಮಾವಳಿ ಸಹಿತ ಅರಿಶಿಣ ಕುಂಕುಮ ಪುಷ್ಪಾರ್ಚನೆ ಕಾರ್ಯಕ್ರಮ ಜರುಗಿತು. ಇದೇ ಸಂದರ್ಭದಲ್ಲಿ ಸಾಮೂಹಿಕವಾಗಿ ಭಜನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಓಂ ಮಹಾಕೋಲಾಯ ನಮಃ. ಓಂ ಮಹಾವಾವೇ ನಮಃ. ಓಂ ವರಾಹಸ್ವಾಮಿನೇ ನಮಃ. ಓಂ ವರಾಹಸ್ವಾಮಿನೇ ನಮಃ.
ಕಾರ್ಯಕ್ರಮದ ಯಶಸ್ಸಿಗೆ ಶ್ರೀ ಮಂಗಳಾದೇವಿ ದೇವಸ್ಥಾನದ ಆಡಳಿತ ಸಮಿತಿಯ ಪದಾಧಿಕಾರಿಗಳು, ಸದಸ್ಯರು, ಸ್ಥಳೀಯ ಭಕ್ತಾಭಿಮಾನಿಗಳು ಶ್ರಮಿಸಿದ್ದರು. ಸಂದೇಶ್ ಜೈನ್, Nudisiri News, Dandeli.